ಎಲ್ಲರಿಗೂ ಶರಣ ಶರಣಾರ್ಥಿ. ಆತ್ಮೀಯರೇ, ಬೆಳಗ್ಗೆ ಎದ್ದು ನೀವು ವಾಯುಸೇವನೆಗೆ ಹೊರಟಾಗ ಸುಮ್ಮನೆ ಒಂದಿಷ್ಟು ಆಕಾಶದತ್ತ ನೋಡಿ, ಹಕ್ಕಿಯ ಚಿಲಿಪಿಲಿಗಳನ್ನ ಕೇಳಿ, ಆನಂತರ ಅಲ್ಲಿಯ ಒಂದು ಪಾಸಿಟಿವ್ ಎನರ್ಜಿ, ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದರೆ 3ರಿಂದ 5ರ ಕಾಲದೊಳಗೆ, 3ರಿಂದ 6 ಅಂದರೆ ಸೂರ್ಯೋದಯದ ಮುಂಚೆ ಅರುಣೋದಯ ಕಾಲ ಅಂತೀವಿ ನಾವು. ಆ ಅವಧಿಯೊಳಗೆ ಪಾಸಿಟಿವ್ ಎನರ್ಜಿ ಜಾಸ್ತಿ ಇರ್ತೈತೆ. ಒಂಥರ ಆಹ್ಲಾದಕರವಾದ ವಾತಾವರಣ, ಬಿಸಿಯೂ ಅಲ್ಲದ ತಂಪೂ ಅಲ್ಲದ ಒಂದು ಸಮಾಧಾನಯುಕ್ತ ವಾತಾವರಣದಲ್ಲಿ ನೀವು ನಡೀತಾ ಇರಬೇಕಾದ್ರೆ ಆ ನಿರಬ್ಬ ಆಕಾಶದೊಳಗೆ ಹಕ್ಕಿಗಳ ಹಾರಾಡೋದನ್ನು ನೋಡಿ, ಎಷ್ಟು ಸ್ವಚ್ಛಂದವಾಗಿ ಹಾರಾಡ್ತದೆ. ಅವಾಗ ನಿಮ್ಗೆ ಅನಿಸೋದಿಲ್ಲೇನು, ನಾವು ಕೂಡ ಈ ಥರ ಹಕ್ಕಿಯಂತೆ ಸ್ವಚ್ಛೇಚ್ಛೆಯಿಂದ ಯಾವಾಗ ಚಲಿಸೋದನ್ನು ಕಲಿತೀವಿ ಅಂತ ತಿಳ್ಕೊಂಡು. ನಮ್ಮ ಬದುಕು ನೋಡಿ, ಹಕ್ಕಿ ಅಂತ ಹಕ್ಕಿ, ಪಕ್ಷಿ ಅಂತ ಪಕ್ಷಿ, ಎಷ್ಟು ಚಂದ ನಿರಾಯಾಸವಾಗಿ ಅಲ್ಲಿ ಇಲ್ಲಿ ಚೂಚು ಗುಡ್ತಾ ಹಾರಾಡ್ತಿರ್ತವೆ. ಅವಾಗ ನನಗೊಂದು ಮಾತು ನೆನಪು ಬರ್ತದೆ. ಗೀತಾಂಜಲಿ ಅಂತಕ್ಕಂಥ ಕವನ ಸಂಕಲನದೊಳಗೆ ರವೀಂದ್ರನಾಥ್ ಟ್ಯಾಗೋರ್ ಅವರು ಬರ್ತಿದ್ದಾರೆ. "Where the mind is without fear" ಅನ್ನೋ ವಾಕ್ಯಗಳನ್ನ ಆ ಪೋಯಮ್ ನೋಡಿದಾಗ ಅನಿಸುತ್ತೆ, ಎಲ್ಲಿ ಮನಸ್ಸು ನಿರ್ಭೀತವಾಗಿಲ್ಲವೋ, ಎಲ್ಲಿ ಮನಸ್ಸು ಸ್ವಚ್ಛಂದವಾಗಿಲ್ಲವೋ, ಅಲ್ಲಿ ಏನೆಲ್ಲ ಇದ್ರೂ ಕೂಡ ಶೂನ್ಯ ಅಂತಕ್ಕಂಥ ಅರ್ಥ ಬರೋ ರೀತಿಯೊಳಗೆ ಗೀತಾಂಜಲಿ ಎಂಬ ಕವನ ಸಂಕಲನದೊಳಗೆ ರವೀಂದ್ರನಾಥ್ ಟ್ಯಾಗೋರ್ಜಿಯವರು ಬರ್ತಾರೆ. ಇದು ನೆನಪಾಗ್ತದೆ ನಮಗೆ, ಹೌದಲ್ಲ? ನಾವು ಯಾಕೋ ಹಿಡಿದಿಟ್ಕೊಂಡಂಗೆ ಅದೀವಿ ನಾವು. ನಿರ್ಭೀತವಾಗಿಲ್ಲ ಮನಸ್ಸು, ಯಾವುದೋ ಆತಂಕ ಕಾಡ್ತಾ ಇದೆ, ಎಲ್ಲ ಇದ್ದು ಏನೂ ಇಲ್ಲದಂಥ ಭಾವ ನಮ್ಮನ್ನು ಆವರಿಸಿದೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ನೋಡಲಿಕ್ಕೆ ಮನೆ ಗಾರ್ಜಸ್ ಅದ, ಆಳು ಕಾಳುಗದಾವ, ಏಳೆಂಟು ಕಾರುಗಳದಾವ. ಆದಾಗ್ಯೂ ಎಷ್ಟೆಲ್ಲ ಸಂಪತ್ತು, ಸಿರಿ, ಆಳು ಕಾಳು, ಮಡದಿ, ಮಕ್ಕಳು ಎಲ್ಲ ಇದ್ರೂ ಸಹಿತ ಮನಸ್ಸಿನಾಗ ಏನೋ ಒಂದು ಭೀತಿ, ಮನಸ್ಸಿನಾಗ ಏನೋ ಒಂದು ಆತಂಕ. ಇದೇ ರೀತಿ ಎಲ್ಲರ ಬದುಕು. ಏನು ತಳಮಳ, ಏನೋ ತಳಮಳ. ಒಟ್ಟಿನಲ್ಲಿ ಪಾದದ ನೋವುಗಳು, ಎಳೆತ ಸೆಳೆತ, ಮತ್ತು ರಿಲ್ಯಾಕ್ಸೇಷನ್ ಇಲ್ಲದೇ ಇರೋದು, ಏನೋ ನೋವುಗಳು, ಎಲ್ಲೋ ದೇಹದ ಯಾವುದೇ ಭಾಗದಲ್ಲಿ ಸದಾ ಕಾಡ್ತಕ್ಕಂಥ ನೋವು, ಸದಾ ತಲೆ ವಜ್ರದ ಮನಸ್ಸದು.
ಎಷ್ಟು ಕಾಡ್ತದೆ. ಇದನ್ನು ನಾನು ಯಾಕೆ ಹೇಳ್ತೇನಪ್ಪ ಅಂದರೆ, ಇದು ನಿಮ್ಮಂಥವರು ನನ್ನ ಮುಂದೆ ಬಂದು ಹೇಳಿದ್ದೀರಿ. ಗುರುಜಿ, ನನ್ನ ಹತ್ರ ಎಲ್ಲ ಇದೆ, ಸಾಕಷ್ಟು ರೊಕ್ಕ ಇದೆ, ಮಡದಿ ಮಕ್ಕಳಿದ್ದಾರೆ, ಸಾಕಷ್ಟು ಅಂತಸ್ತಿದೆ, ನನಗೆ ಮರ್ಯಾದೆ ಇದೆ, ಗೌರವ ಇದೆ, ಅದಕ್ಕೆ ಸಹಿತ ಏನೋ ತಳಮಳ, ಏನೋ ತಳಮಳ, ಏನೋ ಹಳವಂಡ, ಏನೋ ಹಳವಂಡ. ಆನಂತರ ನಮ್ಮ ಏನೋ ಕಾಲು ಕಟ್ಟಿ ಓಡಂದ್ರೆ ಹೆಂಗಿರ್ತತ ಹಂಗೆ ಏನೋ ಒಂದು ಕಟ್ಟಿ ಹಾಕಿದೆ ಅಂತ ಅನಿಸ್ತತೆ ಅಂತ ಅಂತ ಹೇಳ್ತಾರೆ. ಅವಾಗ ನಾನು ಹೇಳ್ತೀನಿ, ಹೆಚ್ಚು ಮಾತಾಡೋದಿಲ್ಲ, ಇವತ್ತು ಸಂಜೆ ಒಂದು ನಿಮ್ಮಿಂದ ಒಂದು ಕ್ರಿಯೆ ಮಾಡಿಸ್ತೀನಿ ಅಂತ ಹೇಳ್ತೀನಿ ನಾನು. ಅವ್ರು ಕಾತುರ ಕಾಯ್ತಾರೆ. ಸಂಜೆ ಆಗ್ತಾ ಇದ್ದಂತೆ ಅವ್ರಿಗೊಂದಿಷ್ಟು ದಾಲ್ಚಿನ್ನಿ ಅಂತಿರ್ತದೆ, ದಾಲ್ಚಿನ್ನಿ, ಒಂದಿಷ್ಟು ದಾಲ್ಚಿನ್ನಿ, ಒಂದಿಷ್ಟು ಜಾಜಿಕಾಯಿ, ಆನಂತರ ಒಂದು 2 ಲವಂಗ, ಜಾಜಿಕಾಯಿ ಚೂರು, ಆನಂತರ ದಾಲ್ಚಿನ್ನಿ, 2 ಲವಂಗ ಬಾಯಿಗೆ ಇಟ್ಕೊಳ್ಳಿಕ್ಕೆ ಸುಮ್ಮನೆ ಚೀಪ್ಲಿಕ್ಕೆ ಹೇಳ್ತೇನೆ ಅದನ್ನು. ಬಾಯಲ್ಲಿ ಇಟ್ಟು ನಾಲಿಗೆ ಇಟ್ಟು ಹಿಡಿದ್ಬಿಡ್ತದೆ ಅವು ತೊಯ್ತಾವ, ಆನಂತರ ಹಸಿ ಆಗ್ತಾವ, ಆನಂತರ ನೆನೆತಾವ ನಾಲಿಗೆಯ ಉಗುಳಿನೊಳಗೆ, ಹೌದಾ? ಅದು ಸುಮ್ಮನೆ ಅದನ್ನು ನುಂಗ್ತಾ ಇರಿ ಅದನ್ನು. ಮುಂದೆ ಬಾಯಿಗೆ ಇಷ್ಟು ಕೆಲಸ ಕೊಟ್ರೆ ಈಗ ಆರಾಮ್ ಕುರ್ಚಿ ಮೇಲೆ ಕೂತಿದ್ದೀರಿ, ಈಗ ಹಾಗೆ ಕೂಡಬೇಡಿ, ಮುಂದೊಂದು ಬಕೆಟ್ ತೊಗೋರಿ. ಬಕೆಟ್ನ್ಯಾಗ ಒಂದಿಷ್ಟು ನಿಮಗೆ ಕಂಫರ್ಟ್ ಅನ್ನಿಸ್ಬೇಕು, ಚಲೋ ಅನ್ನಿಸ್ಬೇಕು, ಅಷ್ಟು ನಿಮಗೆ ಹಿತಮಿತವಾದಷ್ಟು ಬಿಸಿನೀರನ್ನು ಅರ್ಧ ಬಕೆಟ್ ನೀರಿನೊಳಗೆ, ಅರ್ಧ ಬಕೆಟ್ ನೀರು ಬರುವಂಗೆ ಹಾಕಬೇಕು. ಕುರ್ಚಿ ಮೇಲೆ ಕೂತಿದ್ದೀರಿ, ಈಗ ಎರಡು ಕಾಲು, ಎರಡು ಪಾದಗಳನ್ನು ಆ ಬಕೆಟ್ನೊಳಗೆ ಹಾಕಿ ಇಟ್ಕೊಳ್ಳಿ, ಹೌದಾ? ಆದಷ್ಟು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ರೆ ಚಲೋ. ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂಡ್ತೀರಿ, ಕುರ್ಚಿ ಮೇಲೆ ಕೂಡ್ತೀರಿ, ಒಂದು ಬಕೆಟ್ ತೊಗೊತೀರಿ, ಬಕೆಟ್ನಾಗ ಅರ್ಧ ಬಕೆಟ್ ನೀರು ಹಾಕ್ತೀರಿ. ನೀರು ಹಾಕಿದ ಮೇಲೆ 2 ಚಮಚ ಎಪ್ಸಮ್ ಸಾಲ್ಟ್ ಅಂತ ಸಿಗುತ್ತೆ. ಎಪ್ಸಮ್ ಸಾಲ್ಟ್ ಅಂತ ತಿಳ್ಕೊಂಡು ಬಹುಶಃ ಒಂದೆರಡು ಎಪಿಸೋಡ್ನೊಳಗೆ ನಿಮಗೆ ಅರ್ಧ ಬಕೆಟ್ ನೀರಿನೊಳಗೆ ಉಪ್ಪು ಹಾಕ್ಕೊಂಡು ಪಾದ ಇಟ್ಕೊಳ್ಳೋದನ್ನು ಹೇಳಿನಂತ ನನಗೆ ಅನಿಸ್ತದ. ಈಗ ಅದಕ್ಕಿಂತ ಪವರ್ಫುಲ್ಲು ನಿಮ್ಮ ಶರೀರಕ್ಕೆ ಮತ್ತು ಮನಸ್ಸಿಗೆ ಬೇಕಾದಂಥ ಒಂದು ಇದು ಇದೆ, ಮ್ಯಾಗ್ನೇಸಿಯಂ ಸಲ್ಫೇಟ್ ಅಂತ ಹೇಳ್ತೀವಿ, ಅದು ಮತ್ತೇನಲ್ಲ ಎಪ್ಸಮ್ ಸಾಲ್ಟ್. ಇದನ್ನು 2 ಚಮಚ ಹಾಕ್ಕೊಂಡು ಸುಮಾರು 21 ನಿಮಿಷ ಕಡ್ಡಾಯವಾಗಿ 21 ನಿಮಿಷ ನಿಮ್ಮ ಎರಡು ಕಾಲುಗಳನ್ನು, ಎರಡು ಪಾದಗಳನ್ನು ಅರ್ಧ ಬಕೆಟ್ ನೀರಿನೊಳಗೆ ಹಾಕ್ಕೊಂಡು ಶಾಂತ ಕಣ್ಣಿಗೆ ಬಟ್ಟೆ ಕಟ್ಕೊಂಡಂತೂ ಚಲೋ. ಯಾಕಂದರೆ ಕಣ್ಣಿಗೆ ಬಟ್ಟೆ ಕಟ್ಕೊಳ್ಳಿ ಅಥವಾ ಒಂದು ಏನೋ ಒಂದು ತಲೆ ಮೇಲೆ ಟಾವೆಲ್ ಹಾಕೊಂಬಿಡಿ. ಟಾವೆಲ್ ಹಾಕೊ ಅದು ಕಣ್ಣು ಮುಚ್ಚಿರ್ಬೇಕು, ಕಣ್ಣು ಮುಚ್ಚಿ ಪೂರ್ಣ ಮುಚ್ಚಿರಬೇಕು. ಕಣ್ಣು ಮುಚ್ಚೋದು ಆಗೋದಿಲ್ಲ ನಿಮ್ಮ ಕಣ್ಣಿಂದ, ಅದಕ್ಕೆ ಬಟ್ಟೆ ಕಟ್ಕೊಂಡ್ರೆ ಭಾಳ ಬೆಸ್ಟ್. ಬಟ್ಟೆ ಕಟ್ಕೊಂಡು ಅದನ್ನೇ ಎಂಜಾಯ್ ಮಾಡಿ. ಬಕೆಟ್ನೊಳಗೆ ಕಾಲನ್ನು ಇಟ್ಟಿದ್ದೀರಿ, ಅರ್ಧ ಬಕೆಟ್ನೊಳಗೆ ನೀರು ಇದಾವ, ಅರ್ಧ ಬಕೆಟ್ ನೀರಿದಾವ ಬಕೆಟ್ನೊಳಗೆ, ಅದರೊಳಗೆ 2 ಎಪ್ಸಮ್ ಸಾಲ್ಟ್ ಹಾಕಿದ್ದೀರಿ, 2 ಚಮಚೆ. ಅದರೊಳಗೆ ನೀವು ಕಾಲು ಕೂತಿದ್ದೀರಿ, ಕಣ್ಣುಗಳನ್ನು ಮುಚ್ಚಿಕೊಂಡು ಶಾಂತವಾಗಿ ಕೂಡಿ. ಅದರ ಆ್ಯಕ್ಷನ್ನು ಕೇವಲ 21 ನಿಮಿಷದ ಮೇಲೆ ಆಗುತ್ತೆ. 21 ನಿಮಿಷದೊಳಗೆ ನಿಮಗೆ ಅನುಭವ ಬರಲಿಕ್ಕೆ ಶುರುವಾಗುತ್ತೆ, ಮನಸ್ಸು ಹಗುರಾಗತ್ತೆ, ಪಾದದ ನೋವುಗಳು ಕಮ್ಮಿ ಆಗ್ತದವ, ಆಯಾಸ ಕಮ್ಮಿ ಆಗ್ತದೆ. ಆನಂತರ ಗಾಢವಾದ ನಿದ್ದೆ ನಿಮಗೆ ಆವರಿಸ್ತದೆ, ನೋವು ಕಮ್ಮಿ ಆಗ್ತದೆ. ಇದು ಹೇಳ್ತಿದ್ರಲ್ಲ ಮನಸ್ಸಿನಲ್ಲಿ ಹಾಗಾಗ್ತಾಯಿದೆ ಹೀಗಾಗ್ತಾಯಿದೆ ಅಂದ್ಕೊಂಡು, ನಿಮಗೆ ಅರಿವಾಗದ ಹಾಗೆ ಮ್ಯಾಗ್ನೀಸಿಯಂ ಸಲ್ಫೇಟ್ ಅದು ಬೇಕಾಗಿತ್ತದು. ಹೇಗೆ ಮೊನ್ನೆನೇ ಒಂದು ಇದನ್ನು ಹೇಳಿದ್ದೀನಿ ನಿಮಗೆ, ಕರೇಳ ಮತ್ತು ಕರೇಳ ಅಂದರೆ ಹಾಗಲಕಾಯಿ ಜ್ಯೂಸು, ಬೇವಿನ ಎಲೆ ಜ್ಯೂಸು, ಆನಂತರ ಒಂದಿಷ್ಟು ಅರಿಶಿನ, ಇದನ್ನು ತಾಟಿನೊಳಗೆ ಹಾಕ್ಕೊಂಡು ಕಾಲಿಟ್ಕೊಂಡು ಕೂಡ್ರಿ. ಅದು ಸರ್ವ ರೋಗಗಳಿಗೂ ರಾಮಬಾಣ ಅಂತ ಹೇಳಿದ್ದೆ ಆಗಿದ್ದಾರೆ. ಯಾರು ಮಾಡಿದಿರೋ ಇಲ್ಲ ಗೊತ್ತಿಲ್ಲ, ಯಾಕಂದರೆ ಸುಮ್ಮನೆ ನೀವು ನೋಡ್ತೀರಿ, ವಿಡಿಯೋ ನೋಡ್ತೀರಿ, ಮಾಡೋದಿಲ್ಲ. ಮಾಡದೇ ಇದ್ದರೆ ಏನೂ ಆಗೋದಿಲ್ಲ. ಸೊ ಅದು ಎಷ್ಟು ಜನ ಮಾಡಿದ್ರು ನನಗೆ ಗೊತ್ತಿಲ್ಲ. ಈಗ ನಾನು ಹೇಳ್ತಾ ಇದ್ದೀನಿ, ನಿಮಗೆ ಎಲ್ಲ ಆಗಬೇಕು, ಆದರೆ ಏನೂ ಮಾಡೋಕ್ಕೆ ತಯಾರಿಲ್ಲ ಅಂತಂದರೆ ನಾನಾದರೆ ಏನು ಮಾಡಲಿ? ಆದ ಕಾರಣ ನಿಮಗೆ ಸುಮ್ಮನೆ ಅನವಶ್ಯಕ ತಳಮಳ ಇದ್ದರೆ, ಒಂಥರ ಸುಮ್ಮನೆ ಎಲ್ಲೋ ಒಂಥರ ನೋವು, ಎಲ್ಲೋ ಒಂಥರ ಅನ್ಈಸಿನೆಸ್, ನಿದ್ದೆ ಆಗ್ತಾ ಇಲ್ಲ, ಅನೇಕ ಕಾರಣಗಳು. ನಿದ್ದೆ ಆಗದಿದ್ದರೆ ಸಂಡಾಸ ಆಗೋದಿಲ್ಲ, ಸಂಡಾಸ ಆಗದಿದ್ದರೆ ನಿದ್ದೆ ಆಗೋದಿಲ್ಲ, ನಿದ್ದೆ ಮತ್ತು ಸಂಡಾಸ ಆಗದೆ ಹೋದ್ರಪ್ಪ ಅಂತಂದ್ರೆ ಹೊಟ್ಟೆ ಹಸಿವು ಆಗೋದಿಲ್ಲ, ಹೊಟ್ಟೆ ಹಸಿವು ಆಗ್ಲಿಕ್ಕಪ್ಪ ಅಂತಂದ್ರೆ ನಿಶಕ್ತಿ ಅನ್ನಿಸ್ತದೆ. ಹೀಗೆ ಒಂದಕ್ಕೊಂದು ವಿಷಮ ವರ್ತುಲದೊಳಗೆ ಸಿಕ್ಕೊಂಡು ಒದ್ದಾಡ್ತಾ ಇದ್ದೀವಿ ನಾವು. ಇವು ಅತ್ಯಂತ ಸಹಜ ಮತ್ತು ಹೆಚ್ಚು ನಿಮಗೆ ತೊಂದರೆ ಇಲ್ಲದಂತೆ ಮಾಡಿಕೊಳ್ಬೋದಂಥ ಸರಳ ವಿಧಾನವನ್ನು ಹೇಳ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಮಾಡಿ ನೋಡಿ. ಸುಮ್ಮನೆ ಒಂದಿಷ್ಟು ಊಟ ಆದಮೇಲೆ 2-3 ತಾಸು ಬೆಸ್ಟ್ ಟೈಮ್ ಅಂತಂದ್ರೆ ಸಾಯಂಕಾಲ 5ರಿಂದ 7. ಸಾಯಂಕಾಲ 5ರಿಂದ 7 ಒಂದಿಷ್ಟು ಗುಣಗುಣ ಪಾನಿ ಅಂದರೆ ಬೆಚ್ಚಗಿನ ನೀರನ್ನು ಕುಡೀರಿ. ಬೆಚ್ಚಗಿನ ನೀರನ್ನು ಕುಡಿದು ಒಂದಿಷ್ಟು ತುಂಡು ಜಾಜಿಕಾಯಿ, ಒಂದಿಷ್ಟು ತುಂಡು ದಾಲ್ಚಿನ್ನಿ, 2 ಲವಂಗ, 2 ಬಾಯಿ ಹಾಕೊಂಬಿಡಿ. ಹೌದಾ? ಅದನ್ನು ಏನು ಸುಮ್ಮನೆ ಅದು ಬಂದಂಥ ರಸವನ್ನು, ಅದು ನೆನೆದು ಬಂದಂಥ ರಸವನ್ನು ಚೀಪ್ತಾ ಹೋಗಿ, ಕಣ್ಣು ಮುಚ್ಕೊಂಡು ಚೀಪ್ರಿ. ಅದನ್ನು ಆ ರುಚಿಯನ್ನು ಬೇರೆ ಬೇರೆ ರುಚಿ ಬರ್ತದೆ. ಲವಂಗದ ರುಚಿ ಬೇರೆ, ದಾಲ್ಚಿನ್ನಿ ರುಚಿ ಬೇರೆ, ಜಾಜಿಕಾಯಿ ರುಚಿ ಬೇರೆ, ಹೌದಾ? ಇದನ್ನು ತೋರಿ, ತೊಗೊಂಡು ಅದು ರುಚಿಯನ್ನು ಸವಿರಿ. ಸವಿತಾ ಸವಿತಾ ಸುಮ್ಮನೆ ಕಾಲನ್ನು ನೀವು ಸ್ವಲ್ಪ ಸಹನೀಯವಾದಂಥ ಬೆಚ್ಚಗಿನ ನೀರೊಳಗೆ ಎಪ್ಸಮ್ ಸಾಲ್ಟ್, 2 ಚಮಚ ಎಪ್ಸಮ್ ಸಾಲ್ಟ್ ಹಾಕಿದ ನೀರೊಳಗೆ 21 ನಿಮಿಷದಿಂದ 31 ನಿಮಿಷದವರೆಗೂ, 21ರಿಂದ 31 ನಿಮಿಷದವರೆಗೂ ಇಟ್ಕೊಂಡು ಕೂಡ್ತೀರಿ. ತಲೆ ಮೇಲೆ ಒಂದು ತಂಪು ಬಟ್ಟೆನಾರು ಹಾಕೋರಿ, ಕಿವಿಗೆ ಒಂದಿಷ್ಟು, ಕಣ್ಣಿಗೆ ಒಂದಿಷ್ಟು ಇದನ್ನು ಬಟ್ಟೆ ಕಟ್ಕೋರಿ. ಅದು ನೀವು ಇರೋ ಫ್ಲೈಟ್ನೊಳಗೆ ಹೋಗಿ ಕುಂತಾಗ ಸುಮ್ಮನೆ ಒಂದಿಷ್ಟು ಕಣ್ಣಿನ ಪಟ್ಟಿ ಕಟ್ಕೊತಾರಲ್ಲ, ಆ ಥರ. ಅಂದರೆ ಕಣ್ಣಿಗೆ ಆಯಾಸ ಇದ್ದದ್ದು ಹೋಗ್ಬಿಡ್ತದೆ, ಕಣ್ಣಿಗೆ ಚಲೋ ಅನಿಸುತ್ತೆ. ಆದ ಕಾರಣ ಕಣ್ಣಿಗೆ ಬಟ್ಟೆ ಕಟ್ಕೊಂಡಾಗಲಿ ಅಥವಾ ಕಣ್ಣಿಗೆ ಏನಾದರೂ ಸುಮ್ಮನೆ ಅದು ಮುಚ್ಚಬೇಕು. ಅದು ಕಣ್ಣು ಮುಚ್ಚಿ ಇವು ಹಗಲೊತ್ನ್ಯಾಗ ಕಣ್ಣು ಮುಚ್ಚಿರೋ ಸಹಿತ ಇನ್ನೂ ಬೆಳಕು ಕಾಣಿಸ್ತಿರ್ತದೆ. ಅದನ್ನು ಅವಾಯ್ಡ್ ಮಾಡಬೇಕು. ಕಣ್ಣಿಗೆ ಕಪ್ಪು ಕಾಣಿಸ್ಬೇಕು. ಆದ ಕಾರಣ ಕಣ್ಣಿಗೆ ಬಟ್ಟೆ ಕಟ್ಕೊಂತ ಹೇಳೋದು. ಏನಾಗೋದಿಲ್ಲ, ಒಂದು ಅರ್ಧ ಗಂಟೆ ಕಣ್ಣು ಮುಚ್ಕೊಂಡು ಕುಂತ್ರೆ ಏನಾಗೋದಿಲ್ಲ. ಅದು ಅತ್ಯಂತ ಶ್ರೇಷ್ಠವೇ ಕೂಡ, ಹೌದಾ? ಕಾರಣ ಇದು ಮಾಡಿ ನೋಡ್ತೀರಾ? ಇದಕ್ಕೆ ಮ್ಯಾಗ್ನಮ್ ಸಾಲ್ಟನ್ನು ಅಥವಾ ಇದು ಎಪ್ಸಮ್ ಸಾಲ್ಟನ್ನು ಅಥವಾ ಮ್ಯಾಗ್ನೇಸಿಯಂ ಸಲ್ಫೇಟನ್ನು ಪಾದ ಸ್ನಾನದ ಪ್ರಯೋಜನಗಳು. ಇದನ್ನು ಮಾಡಿ ನೋಡಿ. ಎಪ್ಸಮ್ ಸಾಲ್ಟ್ ಅಂತ ಮೆಡಿಕಲ್ ಶಾಪ್ನಾಗ ಹೋಗಿ ಕೇಳ್ರಿ ಎಪ್ಸಮ್ ಸಾಲ್ಟ್. ಅದ್ರಾಗ ಒಂದು ಬಾಕ್ಸ್ನಾಗ ಒಂದು ಪ್ಯಾಕೆಟ್ನೊಳಗೆ ಎಪ್ಸಮ್ ಸಾಲ್ಟ್ ಹಾಕಿದ್ದು ಪ್ಯಾಕೆಟ್ ಇರ್ತತೆ. ಅದನ್ನು ತೊಗೊಂಬರ್ರಿ, 2 ಚಮಚ ಹಾಕ್ರಿ. ಅಥವಾ ಡೈರೆಕ್ಟ್ ಮ್ಯಾಗ್ನೇಷಿಯಂ ಸಾಲ್ಟ್ ಅಂತೂ ಕೇಳ್ಬೋದು, ಮ್ಯಾಗ್ನೇಷಿಯಂ ಸಲ್ಫೇಟ್ ಅಂತ ಕೇಳ್ಬೋದು. ಸೊ ಮ್ಯಾಗ್ನೇಷಿಯಂ ಸಲ್ಫೇಟರ್ ಅನ್ರಿ, ಎಪ್ಸಮ್ ಸಾಲ್ಟ್ರ ಅನ್ರಿ, ಅದನ್ನು ತೊಗೊಂಬಂದು 2 ಚಮಚೆ ಇದು ಎಪ್ಸಮ್ ಸಾಲ್ಟ್ ಅದ, ಅದನ್ನು ಇದು ಬಿಸಿನೀರೊಳಗೆ ಬಕೆಟ್ನೊಳಗೆ ಹಾಕ್ಕೊಳ್ಳಿ, ಪಾದವನ್ನು ಇಟ್ಕೊಳ್ಳಿ, ಕಣ್ಣು ಮುಚ್ಕೊಂಡು ಶಾಂತ ಕೂಡ್ರಿ. ಆಮೇಲೆ ಕೆಲವೇ ಹೊತ್ತಿನೊಳಗೆ ನಿಮ್ಮ ಬಾಡಿ ಒಳಗೆ, ಮನಸ್ಸಿನೊಳಗೆ ಒಂದು ಮುದ ಅನುಭವ ಬರ್ತದೆ ನಿಮಗೆ, ಅಷ್ಟು ಮಾತ್ರ ಗ್ಯಾರಂಟಿ. ಇದನ್ನು ಸುಮಾರು ಒಂದು ತಿಂಗಳ, ಒಂದು 21 ದಿವಸ ಅಥವಾ ಒಂದು ತಿಂಗಳ ಕಾಲ ಮಾಡಿ ನೋಡಿ, ನಿಮಗೆ ಅದರ ಪರಿಣಾಮ ಖಂಡಿತವಾಗಿ ಗೊತ್ತಾಗುತ್ತೆ. ನಿಮಗೆ ಮಾಡಿ ನೋಡ್ತೀರಾ? ಮಾಡಿ ನೋಡ್ರಿ ಅವ. ಯಾಕೆ ಮಾಡಿದ ಕೂಡಲೇ ಅನುಭವ ಆಗೋದಿಲ್ಲ. ಅದು ಒಂದು 5-10 ದಿವಸ ಬೇಕು. 5-10 ದಿವಸ ಮಾಡಿ ಅದು ನಿಮ್ಗೆ ಏನು ಅನ್ನಿಸ್ತು ಶೇರ್ ಮಾಡಿಕೊಳ್ಳಿ ಅಂತ ಹೇಳ್ತಾ, ನಿಮ್ಗೆ ಒಳ್ಳೇದಾಗಲಿ. ಸದಾ ನಿಮ್ಮ ಒಳಿತನ್ನೇ ಬಯಸ್ತಕ್ಕಂಥ ಗುರುಜಿ, ಶ್ರೀ ಗುರುದೇವ್.